Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದ್ರೆ ಗೈಸ್, ತುಂಬಾನೇ surprise ಆಗಿರುವ ವಿಡಿಯೋ ಇದು. ನೀವು ಕೂಡ ಲಾಸ್ಟ್ ವರೆಗೆ ವಿಡಿಯೋ ನೋಡಿ, ನಿಮಗೆ ಕೂಡ ಗೊತ್ತಾಗ್ತದೆ ಏನು ಎಲ್ಲಿಗೆ ಹೋಗುದು, ಏನು ವಿಷಯ ಅಂತ ಹೇಳಿ. ಮತ್ತೆ ಗೈಸ್, ನಾನು ಒಂದು ಕ್ಯಾಲಿಗ್ರಫಿ ಆರ್ಡರ್ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ಇದರದ್ದೇ ಒಂದು ಐಡಿಯಾಕ್ಕೋಸ್ಕರ ನಾನು ಆರ್ಡರ್ ಮಾಡಿದ್ದು. ಮತ್ತೆ ನನಗೆ ಇಲ್ಲಾಂದ್ರೆ ನನಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನಾವು ಹೋಗ್ಲಿಕ್ಕೂ ಕೂಡ ಇಲ್ಲ. ಸಲ್ಮಾನ್ ಅವರಾಗೆ ನನಗೆ ಅವಕಾಶ ಕೊಡುದಿಲ್ಲ. ಯಾಕಂತ ಹೇಳಿದ್ರೆ ಗೊತ್ತುಂಟಲ್ಲ, ಇವಾಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರುವಾಗೆಲ್ಲ ತುಂಬಾನೇ ಹೆದರಿಕೆ. ಇಲ್ಲಾಂದ್ರೆ ನನಗೆ ಹೇಳ್ತಿದ್ರು ಎಲ್ಲಿ ಬೇಕಾದ್ರೂ ಹೋಗು ಅಂತೇಳಿ. ಇವಾಗ ಸ್ವಲ್ಪ ಹೆದರ್ತಾರೆ ಪಾಪ, ಅಂದ್ರೆ ಒಬ್ಳೆ ಹೋಗಿ ಯಾರಾದ್ರೂ ಎಂತಾದ್ರೂ ಮಾಡ್ತಾರಾ ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಸೊ ಹಾಗೆ ಓಕೆ, ಮತ್ತೆ ಬೇರೆ ಎಂತ ವಿಷಯಕ್ಕಲ್ಲ. ಮತ್ತೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ನಾನು ಅವಳ ಒಂದು ಇದರಿಂದ ಇವತ್ತು ನನಗೆ ಸಲ್ಮಾನ್ ಅವರಿಗೆ surprise ಕೊಡಲಿಕ್ಕೂ ಕೂಡ ನನಗೆ ತುಂಬಾನೇ ಅವಕಾಶ ಸಿಕ್ಕಿದೆ. Thank you so much. ಹಾಗೆ ನಾನು ಇವಾಗ ಅವಳು ನನ್ನ ಒಂದು ಆರ್ಡರನ್ನು ಮಾಡಿದ್ದಾಳೆ, ರೆಡಿ ಮಾಡಿದ್ದಾಳೆ. ಸೊ ಅವಳು ನನಗೆ ಕೊಡಲಿಕ್ಕೆ ಬರುದು, ನಾನು ತಗೊಳ್ಳಿಕ್ಕೆ ಹೋಗುದು. ಹಾಗೆ ಸಲ್ಮಾನ್ ಅವರಿಗೆ surprise ಆಗಿದೆ, ಏನೆಲ್ಲ ತಗೊಂಡ್ಬರ್ಲಿಕ್ಕೆ ಉಂಟು. ಮತ್ತೆ ಸಲ್ಮಾನ್ ಅವರ ಬರ್ತ್ಡೇ ಯಾವಾಗ ಏನು ಎಲ್ಲವೂ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೇನೆ ಗೈಸ್. ನೀವು ಕೂಡ ಲಾಸ್ಟ್ವರೆಗೆ ವಿಡಿಯೋಸ್ ನೋಡಿ, ಹಾಗೆ support ಮಾಡಿ. ಮತ್ತೆ ಗೈಸ್, ನಿಮಗೆ ಈ ಬುರ್ಕ ಇಷ್ಟ ಆಗಿದೆ ಅಂದರೆ ಕಮೆಂಟ್ ಮಾಡಿ. ಓಕೆ, ಚೆನ್ನಾಗಿದೆ ಗೈಸ್, ತುಂಬಾನೇ ಇಷ್ಟ ಆಯಿತು ನನಗೆ. ವರ್ಕ್ಸ್, ಹ್ಯಾಂಡ್ ವರ್ಕ್ ತುಂಬಾನೇ ಇಷ್ಟ ಆಯಿತು. ಹಾಗೆ ಗೈಸ್, ಇನ್ಶಾಲ್ಲ ಫುಲ್ ನಾನು ವಿಡಿಯೋ ರೀಲ್ಸ್ ಹಾಕ್ತೇನೆ, ಇನ್ಶಾಲ್ಲ ಚೆಕ್ಔಟ್ ಮಾಡಿ. ಇನ್ಸ್ಟಾದಲ್ಲಿ ರೀಲ್ಸ್ ಹಾಕ್ತೇನೆ, ಯೂಟ್ಯೂಬಲ್ಲಿ ಕೂಡ ಹಾಕ್ತೇನೆ, ಚೆಕ್ಔಟ್ ಮಾಡಿ. ಓಕೆ, ಮತ್ತೆ ಯಾರಿಗೆಲ್ಲ ಇಷ್ಟ ಆಗಿದೆ ಇದು ಬುರ್ಕಾ, ನಿಮಗೆ ಕೂಡ ಪರ್ಚೇಸ್ ಮಾಡೋದಾದ್ರೆ ಬೇಕಾದ್ರೆ ನಾನು ಅವರ ಐಡಿಯನ್ನು ಬೇಕಾದ್ರೆ ನಾನು ಟ್ಯಾಗ್ ಮಾಡ್ತೇನೆ. ಓಕೆ, ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ, ಏನು ಪ್ರಮೋಟ್ ಆ ಥರದೊಂದು ವೀಡಿಯೋಸ್ ಅಲ್ಲ, ಹೇಳಿದಷ್ಟೇ. ಹಾಗೆ ಗೈಸ್, ನನಗೆ ಇಷ್ಟ ಆಗಿದೆ ತುಂಬಾನೇ, ಅದಕ್ಕೋಸ್ಕರ ಹೇಳಿದ್ದು. ಬುರ್ಕ ಇಷ್ಟ ಆಯಿತು ಅದಕ್ಕೆ, ಇಲ್ಲಾಂದ್ರೆ ನಾನು ಕೂಡ ಹೇಳೋದಿಲ್ಲ ಹಾಗೆಲ್ಲ, ಯಾರಿಗೂ ಸಜೆಸ್ಟ್ ಮಾಡೋದಿಲ್ಲ. ಹಾಗೆ ಗೈಸ್, ಇವಾಗ ನಾನು ಹೋಗ್ತಾ ಇದ್ದೇನೆ, ಇನ್ಶಾಲ್ಲ ನೋಡುವ ಏನೆಲ್ಲ ಆಗ್ತದೆ ಅಂತ ಹೇಳಿ. ಆಟೋ ಬಂದಿದೆ ಗೈಸ್, ಹಾಗೆ ಹೋಗುವ. ಓಕೆ, ಬನ್ನಿ ಗೈಸ್. ಏನು ವಿಷಯ ಅಂತ ಹೇಳಿದ್ರೆ, ಇವಾಗ ಅದೇ ನಾನು ಹೋಗ್ತಾ ಇದ್ದೇನೆ ಗೈಸ್, ಸಲ್ಮಾನ್ ಅವರ ರಿಕ್ಷಾದಲ್ಲಿ ಕ್ಯಾಲಿಗ್ರಫಿ ತರಲಿಕ್ಕೆ ಹೋಗುದು. ಹಾಗೆ ಹೋಗ್ತಾ ಇದ್ದೇನೆ ಗೈಸ್. ನಕಫ್ ಹಾಕೊಂಡಿದ್ದು ಯಾಕಂತ ಹೇಳಿದ್ರೆ, ನಾನು ಇವಾಗ ಓಪನ್ ಪ್ಲೇಸ್ ಅಲ್ಲಿ ಎಲ್ಲಿಗೆ ಹೋಗ್ಲಿಕ್ಕೆ ಹೆದರಿಕೆ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಗುರ್ತ ಸಿಗ್ತದಲ್ಲ, ಸೊ ಅದಕ್ಕೆ. ಮತ್ತೆ ನಾನು ಯಾವಾಗಲೂ ನಕಫ್ ಹಾಕೊಂಡೇ ಹೋಗ್ತೇನೆ ಔಟ್ ಸೈಡ್. ಮತ್ತೆ ಸಲ್ಮಾನ್ ಅವರ ಆಟೋದಲ್ಲಿ ಹೋಗುವಾಗ ಮಾತ್ರ ಹಾಕುದಿಲ್ಲ, ಕಡಿಮೆ. ಸೊ ಗೈಸ್, ಹೋಗುವಲ್ಲ, ಹೋಗುವ. ಮಳೆ ಬರ್ತಾ ಉಂಟು ಹೊರಗಡೆ, ಸ್ವಲ್ಪ ಕಡಿಮೆ ಆಗಲಿ ಮಳೆ ಅಂತ ಪ್ರೇ ಮಾಡಿ. ಓಕೆ.
ಹಾಗೆ ಗೈಸ್, ನಾವೀಗ ಹೋಗ್ತಾ ಇದ್ದೇವೆ. ನೀವು ಸಲ್ಮಾನ್ ಅವರನ್ನು ನೋಡ್ತಾ ಇದ್ದೀರಲ್ಲ, ಮಳೆ ಬರ್ತಾ ಉಂಟು. ಒಳ್ಳೆ ಒಳ್ಳೆ ಕ್ಲೈಮೇಟ್, ಗ್ರೀನರಿ ಗ್ರೀನರಿಯಾಗಿ ಪಚ್ಚ ಪಚ್ಚ ಕಲರ್ ಮಡಲೆಲ್ಲ ನೋಡಿ ತೋರ್ತಾ ಉಂಟಾ. ಹಾಗೆ ಗೈಸ್, ಈಗ ನಾನು ಇಲ್ಲಿ ಬಸ್ ಬರೋದು ವೆಯ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಗೈಸ್, ಬಸ್ಸಲ್ಲಿ ಕೂತ್ಕೊಂಡೆ. ಗೈಸ್, ಮಳೆ ಬರ್ತಾ ಉಂಟು, ಆದರೂ ಕೂಡ ಖುಷಿ ಆಗ್ತದೆ. ಮತ್ತು ಸ್ವಲ್ಪ ಸೆಕೆನೂ ಕೂಡ ಆಗ್ತಾ ಇತ್ತು. ನೋಡಿ ಎಷ್ಟು ಚಂದ ಖುಷಿ ಆಗ್ತದೆ, ಕ್ಲೈಮೇಟ್ ಎಲ್ಲ ಚೆನ್ನಾಗುಂಟು ಔಟ್ ಸೈಡ್. ಹಾಗೆ ಫೈನಲ್ ಟಿಕೆಟ್ ಕೂಡ ಮಾಡಿದೆ ಗೈಸ್, 58 ರುಪೀಸ್ ಅಂತೆ ಪಡುಬಿದ್ರೆ ಟು ಮ್ಯಾಂಗ್ಳೂರು. ಹಾಗೆ ಹೋಗ್ತಾ ಇದ್ದೇನೆ ಗೈಸ್, ನೋಡಿ ಅಂತ.
ಹಾಗೆ ಗೈಸ್, ಇಲ್ಲಿ ನೋಡಿ ಅಂತ ಇದು ಪೊಲೆ ಎಲ್ಲ ನೋಡಿ ಗೈಸ್, ತುಂಬಾ ಭಯ ಆಗುತ್ತೆ ಇದ್ರ ಈ ಪ್ಲೇಸಿಂದ ಹೋಗುವಾಗ. ಯಾಕಂತೇಳಿದರೆ ನಿಜ ಹೇಳಬೇಕಂತ ಹೇಳಿದರೆ ಆ ನೀರು ಹೋಗುವ ಒಂದು ಸ್ಪೀಡ್ ಉಂಟಲ್ಲ, ಅಲ್ಲಾನೇ ದೇವರೇ ಕಾಪಾಡಬೇಕು, ಯಾರಿಗೂ ಏನು ಕೂಡ ಆಗಬಾರ್ದು ಗೈಸ್. ಇದು ನೋಡುವಾಗ ನಮಗೆ ಆ ವಯನಾಡಲ್ಲೆಲ್ಲ ಆಗಿದ್ದು ಎನಿಸುವಾಗ ತುಂಬಾ ಬೇಜಾರಾಗುತ್ತೆ. ಅಂಕೋಲದಲ್ಲಿ ಆಗಲಿ ಎಲ್ಲಿ ಕೂಡ ತುಂಬಾ ಬೇಜಾರಾಗುತ್ತೆ. ನಾವು ಅದೇ ಈಗ ನಾವು ಕಣ್ಣಲ್ಲಿ ಖಾಲಿ ಈ ಸೀನ್ ನೋಡುವಾಗಲೇ ನಮಗೆ ಎಷ್ಟು ಭಯ ಆಗುತ್ತೆ. ಅಲ್ಲಿ ಅವರಿಗೆ ಆದಾಗ ಎಷ್ಟಾಗಿರ್ಬೋದು, ದೇವರೇ ಕಾಪಾಡಬೇಕು ಅಷ್ಟೇ. ಹಾಗೆ ಫೈನಲಿ ನಾನು ಮಂಗಳೂರು ರೀಚ್ ಆದೆ. ನನಗೆ ಫ್ರೇಮ್ ಕೂಡ ತಗೊಂಡೆ, ಹಾಗೆ ಸಲ್ಮಾನ್ ಅವ್ರಿಗೆ ಶೂ ತಗೊಳ್ಳಿಕ್ಕೆ ಕೂಡ ಹೋದೆ ಗೈಸ್. ಹಾಗೆ ಗೈಸ್, ನಾವು ಅಲ್ಲಿಂದ ಊಟಕ್ಕಂತ ಅಜ್ಜಿ ಇಲ್ಲಿ ಹೋಟೆಲ್ಗೆ ಹೋದ್ವಿ ಗೈಸ್. ಅಲ್ಲಿ ಎಷ್ಟು ಟೇಸ್ಟಿ ಟೇಸ್ಟಿಯಾಗಿತ್ತು ಫುಡ್ ಅಂತೇಳಿದರೆ, ವಾವ್, ತುಂಬಾ ಟೇಸ್ಟಿಯಾಗಿತ್ತು. ಆ ಬೊಂಡಸಿದು ತವ ಫ್ರೈ ಉಂಟಲ್ಲ ತವದ್ದು, ವಾವ್, ಅದು ಎಷ್ಟು ಟೇಸ್ಟಿ ಅಂದರೆ ಇದು ತಿಂದರೆ ನೀವು ತಿಂತಾನೆ ಇರ್ತೀರ, ಅಷ್ಟು ಟೇಸ್ಟಿಯಾಗಿತ್ತು. ಮತ್ತು ಮೀನು ಸಾರು, ಊಟ ಎಲ್ಲ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಗೈಸ್, ಇವಾಗ ನಾನು ಊಟ ಮಾಡಲಿಕ್ಕೆ ಇದು ಮಾಡ್ತಾ ಇದ್ದೇನೆ, ಅಂದರೆ ಸ್ವಲ್ಪ ಟೇಸ್ಟ್ ಎಲ್ಲ ನೋಡುವ ಅಂತ ಹೇಳಿ. ತುಂಬಾ ಚೆನ್ನಾಗಿತ್ತು ಗೈಸ್. ಹಾಗೆ ಗೈಸ್, ನಾನು ಮಜ್ಜಿಗೆ ಮತ್ತು ಎಂತ ಪಾಯಸ ಕೊಟ್ಟಿದ್ದರು, ಅದು ತಗೊಂಡು ಅದೆಲ್ಲ ತಿಂದೆಲ್ಲ ಆದಮೇಲೆ ಮನೆಗೆ ಬರುದು ರಿಟರ್ನ್. ಹಾಗೆ ಇದು ಹಿಡ್ಕೊಂಡು ಮನೆ ಸೀಟಲ್ಲಿ ಕೂತ್ಕೊಳ್ಳೋದು ತುಂಬಾ ಇದಾಗ್ತಿತ್ತು, ಅಂದರೆ ಯಾರಿಗೂ ತಾಗಬಾರ್ದಲ್ಲ, ಉಪದ್ರ ಆಗಬಾರ್ದಲ್ಲ. ಸೊ ಹಾಗೆ ಮತ್ತೆ ಆಚೆ ಸೀಟಿಂದ ಹೋದರು. ಹಾಗೆ ನಾನು ಇದು ಸೀಟಲ್ಲಿ ಇಟ್ಕೊಂಡು ಆರಾಮಲ್ಲಿ ಕೂತ್ಕೊಂಡು ಬಂದೆ. ಆದರೂ ಕೂಡ ಎಷ್ಟೊತ್ತಿಗೆ ರೀಚ್ ಆಗ್ತೇನೆ ಅಂತ ಅದೇ ತಲೆಯಲ್ಲಿತ್ತು ಗೈಸ್. ಯಾಕಂತ ಹೇಳಿದರೆ ಶಂಜ ಕೂಡ ಏನು ಮಾಡ್ತಾ ಇದ್ದಾಳೆ ಅದೇ ತಲೆಯಲ್ಲಿ ಇತ್ತು. ಹಾಗೆ ಬೇಗ ಬೇಗ ಎಲ್ಲ ತೊಗೊಂಡು ಬಂದಿದ್ದು ನಾನು. ಮತ್ತು ಜಾಸ್ತಿ ನಿಲ್ಲಿಕ್ಕೂ ಕೂಡ ಹೋಗಲಿಲ್ಲ, ಮಳೆ ಕೂಡ ಇತ್ತು. ಸೊ ಹಾಗಾಗಿ ಮತ್ತು ನಾನು ಸಲ್ಮಾನ್ಗೆ ಶೂ ಎಲ್ಲ ತೊಗೊಂಡು ಬಂದೆ. ಅವರಿಗೆ ತೋರಬಾರ್ದು ಅಂತೇಳಿ ಅದರಲ್ಲಿ ನಾನು ಖಾಲಿ ಕವರಲ್ಲಿ ಹಾಕ್ಕೊಂಡು ಬಂದಿದ್ದೆ, ಗೊತ್ತಾಗಬಾರ್ದು ಅಂತೇಳಿ. ಬಟ್ ಅವರಿಗೆ ನಾನು ಮನೆಗೆ ಬರೋ ತನಕನೂ ಗೊತ್ತಾಗಲಿಲ್ಲ. ಆದರೆ ಅವ್ರಿಗೇನೋ ತಂದಿದ್ದಾಳೆ ಅಂತ ಮನಸ್ಸಲ್ಲಿತ್ತು. ಬಟ್ ಮನೆಗೆ ಬಂದಮೇಲೆ ಅವರು ನೋಡಲಿಲ್ಲ, ನಾನು ಬೇಗನೆ ತೆಗೆದು ಕಬಟಲ್ಲಿ ಇಟ್ಟಿದ್ದೆ. ಮತ್ತು ಗಿಫ್ಟಾಗಿ ಕೊಡುವಾಗ ಗೈಸ್ ತುಂಬಾ ಅವ್ರಿಗೆ ಖುಷಿ ಆಯಿತು, ತುಂಬಾ ಖುಷಿ ಆಯಿತು ಅವರಿಗೆ, ತುಂಬಾ ಇಷ್ಟ ಶೂಸ್ ಎಲ್ಲ ಅಂತ ಹೇಳಿದರೆ. ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಂತ್ಕೊಂಡಿದ್ದೆ, ನೋಡಿದ್ರಲ್ಲ ಅದು ವಿಡಿಯೋ. ಸೊ ಹಾಗೆ ಹಾಗೆ ನಾನು ಬಂದಾಗ ಸಲ್ಮಾನ್ ಬಂದರು. ಆಮೇಲೆ ನಾನು ಹೋಗ್ತಾ ಇರೋದು ಇವಾಗ ವಾಪಸ್ಸು ಒಂದು ಕಡೆ ಹೋಗ್ಲಿಕ್ಕುಂಟು. ಸೊ ಹಾಗೆ ಹಾಗೆ ಶಂಜ ಕೂಡ ಸಲ್ಮಾನ್ ಅವ್ರ ಜೊತೆ ಬಂದಿದ್ಲಲ್ಲ, ಅವಳು ಫ್ರಂಟಲ್ಲಿ ಕೂತ್ಕೊಂಡಿದ್ಲು, ಬ್ಯಾಕಲ್ಲಿ ತಮ್ಮ ಇದ್ದ. ಅವನ ಹತ್ರ ಇಟ್ಕೊಳ್ಳಿಕ್ಕೆ ಕೊಟ್ಟರೆ ಮತ್ತು ಅವಳು ಮತ್ತು ಅವನು ಜಗಳ ಮಾಡ್ಕೊಳ್ತಾರೆ ಅಂತೇಳಿ ಅವನು ಸಲ್ಮಾನ್ ಅವ್ರ ಮುಂದೆ ಕೂತ್ಕೊಳ್ಸಿದ್ರು. ಮತ್ತು ವಾಪಸ್ ಈಗ ಹಿಂದೆ ನಾನು ತಗೊಂಡೆ, ಅವಳನ್ನು ಕರ್ಕೊಂಡೆ. ಹಾಗೆ ಸಲ್ಮಾನ್ ಅವ್ರು ಮತ್ತು ನಾವು ಇವಾಗ ಹೋಗ್ತಾ ಇರೋದು ಯಾಕಂತ ಹೇಳಿದರೆ ನಾನು ಅವರಿಗೆ ಡ್ರೆಸ್ ತಗೊಳ್ಬೇಕಂತ ಇದ್ದೆ, ಬಟ್
ನಂದ ಬಂಗಾರ ಕತ್ತೆರೆ ನಾ ಬುತ್ತು ಪೋಯ್ತಿನ್ನ ಗೈಸ್ ನೋಕರು. ಹಾಯ್ ಶಂಜಾ.
ಹಾಗೆ ಗೈಸ್, ಇವಾಗ ನಾವು ಹೋಗ್ತಾ ಇರೋದು, ನೀವು ಪೊಲೆ ಎಲ್ಲ ನೋಡಿ ಗೈಸ್, ಪೊಲೆಯಲ್ಲಿ ಫುಲ್ ನೀರೆಲ್ಲ ತುಂಬಿದೆ. ಹಾಗೆ ಗೈಸ್, ಇವಾಗ ಡ್ರೆಸ್ ಶಾಪಿಗೆ ರೀಚ್ ಆಗಿದ್ವಿ. ಡ್ರೆಸ್ ಇಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ. ನಾನು ಸಲ್ಮಾನ್ ಅವರಿಗೆ ಇದು ನಾನು ತುಂಬ ಸತಿ ಆಯಿತು ಇಲ್ಲಿ ಬಂದು ಡ್ರೆಸ್ ತಗೊಂಡಿದ್ದು, ಎಲ್ಲ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಸಲ್ಮಾನ್ ಅವರು ಹಾಕಿ ಎಲ್ಲ ನೋಡ್ತಾ ಇದ್ರು. ಮತ್ತು ನಾನು ಒಂದು ಬಟ್ಟೆ ತಗೊಳ್ಳುವ ಅಂತೇಳಿ ಬಂದಿದ್ದು, ಬಟ್ ಸಲ್ಮಾನ್ ಅವರು ಸುಮ್ಮನೆ ಇರ್ತಾರ, ಎರಡು ತಗೊಂಡ್ರು, ಎರಡು ಜೋಡಿ ತಗೊಂಡ್ರು. ಮತ್ತು ಅಲ್ಲಿಂದ ಕೇಕ್ ಶಾಪಿಗೆ ಹೋಗಬೇಕಿತ್ತು. ಪಡುಬಿದ್ರೆಗೆ ಬಂದು ಕೇಕ್ ಶಾಪಿಗೆ ಹೋಗಿ ಕೇಕ್ ಎಲ್ಲ ಆರ್ಡರ್ ಕೊಡಲಿಕ್ಕೆ ಅಂತ ಬಂದೆ. ನಾನು ಫಸ್ಟಿಗೆ ಮೊನ್ನೆ ಒಂದು ದಿವಸ ರೋಸ್ಟೆಡ್ ಆಲ್ಮಂಡ್ ಕೇಕ್ ನೋಡಿದ್ದೆ, ತುಂಬಾ ಇಷ್ಟ ಆಗಿತ್ತು. ಬಟ್ ಅದರಲ್ಲಿ ಒಂದು ಕಸ್ಟಮೈಸ್ ಮಾಡುವ ಅಂತೇಳಿ ಅವರಿಗೆ ಆರ್ಡರ್ ಕೊಟ್ಟಿದ್ದು ನೋಡಿ. ಹಾಗೆ ಫೈನಲಿ ಆರ್ಡರ್ ಎಲ್ಲ ಕೊಟ್ಟು ಮತ್ತೆ ಇನ್ನು ಮನೆಗೆ ಹೋಗೋದು. ಮನೆಗೆ ಹೋಗಿ ನನ್ನ ಒಂದು ಕ್ಯಾಲಿಗ್ರಫಿದು ನಾನು ತೋರಿಸ್ತೇನೆ. ಓಕೆ, ನೀವು ಕೂಡ ಅದನ್ನು ನೋಡಿ, ಇಷ್ಟವಾದರೆ ನೀವು ಕೂಡ ಬೈ ಮಾಡಿ.
ಗೈಸ್, ಮಾಶಾಲ್ಲಾ ಗೈಸ್, ಎಷ್ಟು ಚಂದ.
Thank you so much.
Thank you so much ನನಗೆ ಇಷ್ಟು ಚಂದ ಮಾಡಿ ಕೊಟ್ಟಿದ್ದಕ್ಕೆ. ಗೈಸ್, ನಿಮಗೆ ಕೂಡ ಈ ಥರ ಬೇಕಂತ ಹೇಳಿದ್ರೆ ನೀವು ಅವರದು ಇನ್ಸ್ಟಾಗ್ರಾಮ್ ಪೇಜ್ ಉಂಟು, ನೀವು ಫಾಲೋ ಮಾಡಿ. ನೀವು ಹೇಗೆ ಆರ್ಡರ್ ಕೊಡ್ತೀರಾ ಹಾಗೆ ಮಾಡಿ ಕೊಡ್ತಾರೆ. ಇದು ನನಗೆ ಇಷ್ಟಪಟ್ಟು ನಾನು ಮಾಡಿಸಿದ್ದು ಗೈಸ್ ಅವಳ ಹತ್ತಿರ. ನಾನು ತುಂಬ ದಿವಸದಿಂದ ಮೆಸೇಜ್ ಮಾಡ್ತಾ ಇದ್ದೆ, ನನಗೆ ಈ ಥರ ಫ್ರೇಮ್ ಬೇಕು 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 ಅಂತೇಳಿ. ಹಾಗೆ ಫೈನಲ್ ನನಗೆ ಅವಳು ಸಿಕ್ಕಿದ್ದು. ತುಂಬ ಜನರನ್ನು ಹುಡುಕಿ ಹುಡುಕಿ ಲಾಸ್ಟಿಗೆ ಅವಳು ಸಿಕ್ಕಿದ್ದು ಗೈಸ್. ಹಾಗೆ ಗೈಸ್, ತುಂಬ ಚಂದ ಮಾಡಿ ಕೊಟ್ಟಿದ್ದಾಳೆ. ಕ್ಲೀನ್ ವರ್ಕ್, ಕ್ಲೀನ್ ಕ್ಲೀನ್, ತುಂಬಾನೇ ನೀಟ್ನೆಸ್ ಅಲ್ಲಿ. ಮತ್ತೆ ಫ್ರೇಮ್ ಕೂಡ ಅಷ್ಟು ತುಂಬಾನೇ ಚೆನ್ನಾಗಿದೆ. ಕೆಲವ್ರದ್ದೆಲ್ಲ ಸ್ವಲ್ಪ ಅದು ಡ್ಯಾಮೇಜ್ ತೋರ್ತದೆ, ಬಟ್ ಇದು ತುಂಬಾನೇ ಚೆನ್ನಾಗಿದೆ ಗೈಸ್. ನಾವು ಕೊಟ್ಟಿದ್ದ ಅಮೌಂಟಿಗೂ ಕೂಡ ಸಾರ್ಥಕವಾಯಿತು.
ಹಾಗೆ ಸಹ ರಾತ್ರಿಗೆ ಇನ್ನು ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೆ. ಅಮ್ಮ ಪ್ರೌನ್ಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಅದರಲ್ಲಿ ಒಂದು ಎರಡು ಇದು ದೊಡ್ಡ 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 ಪ್ರೌನ್ಸ್ ಇತ್ತು, ಸಲ್ಮಾನ್ ತಂದಿದ್ದು ಆಫ್ಟರ್ನೂನು. ಸೊ ಹಾಗೆ ಪ್ರೌನ್ಸ್ ಇದು ಗಸಿ ಮಾಡಿ, ಎಟ್ಟಿದ್ದು ಗಸಿ ಮಾಡಿ ಚಪಾತಿ ಮಾಡಿದ್ದು ಅಷ್ಟೇ ಗೈಸ್ ಇವತ್ತಿನ ವಿಷಯ. ಇನ್ನು ನೋಡುವ, ಇನ್ನು ಬೇರೆ ವ್ಲಾಗಲ್ಲಿ ಸಿಗುವ.
ಹಲೋ ಗೈಸ್, ಗೈಸ್, ಫೈನಲಿ ಮನೆಗೆ ರೀಚ್ ಆದೆ ಗೈಸ್. ಏನು ವಿಷಯ ಅಂತ ಹೇಳಿದ್ರೆ ಗೈಸ್, ಇಷ್ಟೆಲ್ಲ ಕಷ್ಟಪಟ್ಟು ನಾನು ಫ್ರೇಮ್ ತರಲಿಕ್ಕೆ, ಸಾರಿ, ಕ್ಯಾಲಿಗ್ರಫಿ ಮಾಡಿ ತರಲಿಕ್ಕೆ ಹೋಗ್ತೇನಂತೆಲ್ಲ ಹೇಳಿ ಹೋಗಿ, ಅದನ್ನು ತಗೊಂಡು ಬರೋ ಇದರಲ್ಲಿ ನಾನು ಅವ್ರಿಗೊಂದು ಸರ್ಪ್ರೈಸ್ ಆಗಿ ಒಂದು ಒಳ್ಳೆ ಶೂ ತಗೊಂಡು ಬರ್ತೇನಂತೆಲ್ಲ ಹೋಗಿ ನನ್ನ ಪ್ಲ್ಯಾನೇ ಫ್ಲಾಪ್ ಮಾಡಿದರು. ನಾನು ಬಸ್ಸಿಂದ ಇಳಿಯುವುದು, ಸಲ್ಮಾನ್ ಅವ್ರು ನನ್ನ ಮುಂದೆ ಬಂದು ಅಲ್ಲಿ ನಿಲ್ಲುವುದು ಗೈಸ್. ಎಂತ ಮಾಡಲಿಕ್ಕೆ ಇಲ್ಲ, ಮತ್ತೆಂತ ಮಾಡುದು? ನಾನು ಬೇರೆ ರಿಕ್ಷಾ ನೋಡ್ತಾ ಇದ್ದೇನೆ, ನೋಡುವಾಗ ಇವರು ಇಲ್ಲಿದ್ದಾರೆ. ನಾನು ಮತ್ತೆ ಎಂತ ಮಾಡುದು, ಅವರ ರಿಕ್ಷಾನೇ ಹತ್ಕೊಂಡು ಬಂದೆ ಗೈಸ್. ನಿಜ ಹೇಳ್ಬೇಕಂತ ಹೇಳಿದ್ರು ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಇನ್ನು ಹೇಳ್ಬೇಡಿ ನಸೀಮಾ ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ, ನಸೀಮಾ ಹಾಗೆ ನಸೀಮಾ ಹೀಗೆ ಅಂತೇಳಿ. ನಿಜ ಹೇಳ್ತೇನೆ ಗೈಸ್, ಬೇಜಾರಾಗ್ತದೆ. ಬಟ್ ಈಗ ಎಂತ ಮಾಡ್ಲಿಕ್ಕೆ ಇಲ್ಲ, ನಗೆಡ್ತಾನೆ ಮಾತಾಡ್ಬೇಕಷ್ಟೇ. ತುಂಬಾ ಬೇಜಾರಾಗ್ತದೆ. ಇರಲಿ, ಇನ್ಶಾಲ್ಲ ನೋಡು, ನೆಕ್ಸ್ಟ್ ನೆಕ್ಸ್ಟ್ ಇನ್ಶಾಲ್ಲ ಏನಾದರೂ ಮಾಡಿ surprise ಆಗಿ ಮಾಡಬೇಕು, ಗೊತ್ತೇ ಆಗಬಾರ್ದು. ಸೊ ಎಂತ ಮಾಡುದು, ಒಂದು ಯಾರಾದರೂ ಈಗ ಕಸಿನ್ಸ್ ಯಾರಾದರೂ ಒಟ್ಟಿಗೆ ಇದ್ದರೆ ಓಕೆ. ಬಟ್ ನಾನು ಎಷ್ಟಾದರೂ ಅಲ್ಲಿಂದ ಇಲ್ಲಿಗೆ ಬರುವಾಗ ಅಲ್ಲಿ ಆದರೆ ನಾ ಈಗ, ಬಟ್ ಈ ಸಲ್ಮಾನ್ ಅವ್ರು ನಾವು ಒಬ್ಬಳೇ ಅಂದರೆ ಇಲ್ಲಿ ಒಬ್ಬಳೇ ಅಲ್ಲ ಪಡುಬಿದ್ರೆಯಲ್ಲಿ ಬರುದು.
ಹಾಗಿರುವಾಗ ಪಡುಬಿದ್ರಿಂದ ಇಲ್ಲಿಗೆ ಮತ್ತೆ ಯಾವ ರಿಕ್ಷಾ ಗೊತ್ತಿರುವುದಿಲ್ಲ ನನಗೆ. ಹಾಗೆ ಸಲ್ಮಾನ್ ಅವರಲ್ಲಿ ಎದುರೇ ಸಿಕ್ಕಿದ್ರು. ಮತ್ತೆ ಎಂತ ಮಾಡುದು, ಸೀದಾ ಬಂದೆ ಅವರ ರಿಕ್ಷಾದಲ್ಲಿ ಗೈಸ್. ಮತ್ತೆ ವಿಷಯ ಏನಂತ ಹೇಳಿದ್ರೆ ತುಂಬಾನೇ ಖುಷಿ ಆಯ್ತು. ತುಂಬಾ ಜನ ನನಗೆ ಸಿಕ್ಕಿದ್ರು, ತುಂಬಾ ಜನ ನಾನು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದು, ನಾನು ನಕಾಫ್ ಕೂಡ ಹಾಕಿದ್ದೆ. ತುಂಬಾ ಜನ ನನ್ನನ್ನು ಪರಿಚಯಿಸಿ ಮಾತಾಡಿಸಿ, thank you so much. ಹಾಗೆ ನಾನು ಬರುವಾಗ ನಕಾಫ್ ಹಾಕೊಂಡಿಲ್ಲ ಆಯ್ತು, ಹೋಗುವಾಗ ಮಾತ್ರ ಹಾಕೊಂಡಿದ್ದೆ. ಹಾಗೆ ಶಂಜಲ್ಲಿ ಸ್ವಲ್ಪ ಹಠ ಮಾಡ್ತಾ ಇದ್ಲು, ಹೊರಗಡೆ ಹೋಗ್ತೇನೆ ಅಂತ ಹೇಳಿ, ಅದಕ್ಕೆ ನಾನು ನೋಡ್ಲಿಕ್ಕೆ ಹೋಗಿದ್ದು. ಹಾಗೆ ಅಂತ ಹೇಳ್ತಾ ಇದ್ದೆ ಗೈಸ್. ಹಾ, ಮತ್ತೆ ನಾನು ಅದೇ ಬರುವಾಗ ನಕಾಫ್ ಹಾಕೊಂಡು ಬರ್ಲಿಲ್ಲ, ಯಾಕಂತ ಹೇಳಿದ್ರೆ ಹೋಗುವಾಗ ಮಾತ್ರ, ಹೋಗುವಾಗ ಅಂದ್ರೆ ಯಾರು ಗುರ್ತು ಸಿಕ್ಕಿದ್ರೆ ಮತ್ತೆ ನನಗೆ ಹೋದ ಕೆಲಸ ಮತ್ತೆ ಆಗುದಿಲ್ಲ, ಅಲ್ಲಿ ಅಲ್ಲಿ ಎಲ್ಲ ಸಿಗುದು ಮಾತಾಡ್ಸಿದ್ದು ಅದೇ ರಗಳೆ ಆಗ್ತದೆ. ಮತ್ತೆ ಬರುವಾಗ ಯಾರು ಬೇಕೋ ಸಿಕ್ಕಿದ್ರೆ ಓಕೆ, ಫ್ರೀಯಾಗಿ ಮಾತಾಡ್ಕೊಂಡು ಎಷ್ಟೊತ್ತು ಬಂದ್ರು ಓಕೆ. ಮತ್ತೆ ಮಗು ಬಿಟ್ಟು ಹೋಗಿದ್ರೆ ಮತ್ತೆ ರಗಳೆ ಆಗ್ತದೆ, ಸಣ್ಣ ಮಗು ಅಲ್ಲ. ಸೊ ಹಾಗಾಗಿ ಗೈಸ್, ಮತ್ತೆ thank you so much, ನನಗೆ ತುಂಬಾನೇ ಖುಷಿ ಆಯಿತು. ಮತ್ತೆ ನಾನು ಆರ್ಡರ್ ಮಾಡಿದ್ದು ನನಗೆ ತಗೊಂಡು ಬರ್ಲಿಕ್ಕೆ ಅಂತ ನಾನು ಹೋಗ್ಬೇಕಂತಿರ್ಲಿಲ್ಲ, ಅವಳು ನನಗೆ ಕಳಿಸ್ತಾ ಇದ್ಲು. ಬಟ್ ನನಗೆ ಏನಂತ ಹೇಳಿದ್ರೆ, ಈ ಸಲ್ಮಾನ್ ಅವ್ರಿಗೆ ನಾನು ಮತ್ತೆ ಡೈರೆಕ್ಟಾಗಿ ನನಗೆ ಏನು ಪರ್ಚೇಸ್ ಉಂಟಂತ ಹೇಳಿ ಹೋದ್ರೆ ಅವರು ಹೋಗ್ಲಿಕ್ಕೆ ಬಿಡುದಿಲ್ಲ. ಯಾಕಂತ ಹೇಳಿದ್ರೆ ಸಲ್ಮಾನ್ ಅವರಿಗೆ ಗೊತ್ತುಂಟು ನನಗೆ, ನಾನು ಪರ್ಚೇಸಿಗೆಲ್ಲ ಹೋದ್ರೆ ಒಟ್ರಾಶಿ ನಾನು ಅಲ್ಲಿ ಫುಲ್ ಕೈಕಾಲಲ್ಲಿ ಆಗಿ, ಅಂದರೆ ನಾನು ಎಂತ ಕೈಕಾಲಾಗ್ತದಂತ ಎಂತ ಹೇಳುದು, ಅಲ್ಲಿ ನಾನು ಫುಲ್ ಹೀಗೆ ಸರಿಯಾಗಿ ಸೆಲೆಕ್ಟ್ ಮಾಡ್ಲಿಕ್ಕೂ ಹೋಗುದಿಲ್ಲ, ಸರಿಯಾಗಿ ಎಂತ ಇದು ಮಾಡ್ಲಿಕ್ಕೆ ಹೋಗುದಿಲ್ಲ. ಒಬ್ಳೆ ಎಲ್ಲ ಹೋದ್ರೆ ಶಾಪಿಂಗಿಗೆ ಯಾರಾದ್ರೂ ಹೋಗು ಇದ್ರೆ ಒಳ್ಳೆ ಮಾತಾಡಿ ಶಾಪಿಂಗ್ ಮಾಡ್ಕೊಂಡು ಬರ್ತೇನೆ. ಅದಕ್ಕೋಸ್ಕರ ಸಲ್ಮಾನ್ ಅವ್ರು ಹೋಗ್ಲಿಕ್ಕೆ ಬಿಡುದಿಲ್ಲ, ನೀನು ಹೋಗಿ ಒಟ್ರಾಶಿ ಏನಾದ್ರು ತರ್ತೇನೆ ಅಂತ ಹೇಳಿ. ಸೊ ಹಾಗೆ ಮತ್ತೆ ಎಂತ ಮಾಡು, ನನಗೆ ಅಷ್ಟು surprise ಆಗಿ ಹೋಗ್ಬೇಕಿತ್ತಂತ ಹೇಳಿ ನಾನು ಆ ಪ್ಲಾನಿಂಗ್. ಸೊ ಗೈಸ್, ಹಾಗೆ ಅಷ್ಟೆಲ್ಲ ವಿಷಯ. ಮಾಶಾಲ್ಲ, thank you, thank you, thank you, thank you so much. ನನ್ನ ವಿಡಿಯೋಸ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ವ್ಯೂವರ್ಸ್ ಯಾರೆಲ್ಲ ಇದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಗೈಸ್, ತುಂಬ ಜನ ಹೇಳ್ತಿದ್ದಾರೆ ಬ್ಯಾರೆಯಲ್ಲಿ ವ್ಲಾಗ್ ಮಾಡಿ, ವ್ಲಾಗ್ ಮಾಡಿ ಅಂತ ಹೇಳಿ. ಇನ್ಶಾಲ್ಲ ಬ್ಯಾರೆಯಲ್ಲಿ ವ್ಲಾಗ್ ಮಾಡ್ತೇನೆ. ನಾನು ಫಸ್ಟಿಗೆ ಹೇಳಿದೆನಲ್ಲ, ಇದರಲ್ಲಿ ನಾನು ಎಲ್ಲ ಲ್ಯಾಂಗ್ವೇಜ್ ಕೂಡ ಮಾತಾಡ್ತೇನೆ ಅಂತ ಹೇಳಿ. ಸೊ ಮಾಡ್ತೇನೆ. ಬಟ್ ಜಾಸ್ತಿಯಾಗಿ ನಾನು ಇದೆ, ಜಾಸ್ತಿ ನಾನು ಕನ್ನಡ ಮತ್ತೆ ತುಳು ಜಾಸ್ತಿ ವಿಡಿಯೋ ಮಾಡಿದ್ದು. ಆದರೂ ಬ್ಯಾರೆಯಲ್ಲಿ ವ್ಲಾಗ್ ಮಾಡ್ತೇನೆ. ನನಗೆ ಬ್ಯಾರೆಯಲ್ಲಿ ಸಪೋರ್ಟ್ ಮಾಡಿ ಅಲ್ಲ, ಬ್ಯಾರೆಯಲ್ಲಿ ಖಾಲಿ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ ಇಬ್ರು ಮೂರು ಜನ ಹೇಳಿದ್ರೆ ಆಗುದಿಲ್ಲ. ನನಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ನನ್ನ ಕೆಲವು ಒಂದು ವೀಡಿಯೋಸ್ಗೆ? ಸೊ ಹಾಗೆಯೇ ನನ್ನ ಎಲ್ಲ ವೀಡಿಯೋಸ್ಗೂ ಕೂಡ ನೀವು ವ್ಯೂಸ್ ಕೊಡಬೇಕು. ವ್ಯೂಸ್ ಕೊಟ್ಟರೆ ಓಕೆ, ನಾನು ವೀಡಿಯೋಸ್ ಮಾಡ್ತೇನೆ. ಸುಮ್ಮನೆ ವೀಡಿಯೋಸ್ ಮಾಡಿ ಏನು ಫಾಯ್ದಾ ಉಂಟು? ಓಕೆ, ಹಾಗೆ ಅದಕ್ಕೆ ನಾನು ಹೇಳುದು ಬ್ಯಾರೆಯಲ್ಲಿ ವ್ಲಾಗ್ ಮಾಡುವ, ಅದಕ್ಕೇನಿಲ್ಲ ಮಾಡಲಿಕ್ಕೆ. ಬಟ್ ವ್ಯೂಸ್ ಇಲ್ಲದ್ರೆ ಇದ್ರೆ ವಿಡಿಯೋ ಮಾಡಿ ಏನು ಪ್ರಯೋಜನ ಇರುತ್ತೆ? ಸೊ ಗೈಸ್, ಹಾಗೆ ಎಲ್ಲರೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲಿ ನೀವು ಏನೆಲ್ಲ ಹೇಳ್ತೀರಾ, ಪಾಸಿಟಿವ್ ಆಗಿದ್ರೆ ಎಲ್ಲ ಮಾಡ್ತೇನೆ, ಮತ್ತೆ ನೆಗೆಟಿವ್ ಆಗಿದ್ರೆ ಏನು ಕೂಡ ಮಾಡಲ್ಲ. ಓಕೆ, ಮತ್ತೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ಸಲ್ಮಾನ್ ಅವರ ಬರ್ತ್ಡೇ ಮಾಶಾಲ್ಲ ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ. ಇನ್ನೂ ಕೂಡ ಅವರು life long, life long happy ಹ್ಯಾಪಿಯಾಗಿ ನನ್ನ ಒಟ್ಟಿಗೆ ಚೆನ್ನಾಗಿ ಖುಷಿ ಖುಷಿಯಿಂದ ಜೀವಿಸಲಿ ಅಂತ ನಾನು ಹಾರೈಸ್ತೇನೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅಲ್ಲಾನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನೀವು ಕೂಡ ಹಾಗೇನೆ ಬ್ಲೆಸ್ಸಿಂಗ್ಸ್ ಕೊಡಿ ಇನ್ಶಾಲ್ಲ. ಮತ್ತೆ ಎಲ್ಲರಿಗೂ ಕೂಡ ಲೈಫ್ ಲಾಂಗ್ ಖುಷಿ ಖುಷಿಯಿಂದ ಖುಷಿ ಖುಷಿಯಿಂದ ಇರಲಿಕ್ಕೆ ಅಲ್ಲಾಹನು ದೇವರು ಅನುಗ್ರಹಿಸಲಿ ಅಂತ ಹೇಳ್ತೇನೆ. ಮತ್ತೆ ಎಲ್ಲಿ ಎಲ್ಲ ಏನೆಲ್ಲ ಎಂತ ಅಪಘಾತ ಮತ್ತೆ ಎಂತ ಹೇಳ್ತಾರೆ, ಇನ್ಸಿಡೆಂಟ್ ಆಗ್ತಾ ಉಂಟು. ಸೊ ಗೈಸ್, ಎಲ್ಲರಿಗೂ ರಕ್ಷಣೆ ಇರಲಿ, ಅಲ್ಲಾಹನ ದೇವರ ರಕ್ಷಣೆ ಇರಲಿ, ಎಲ್ಲರೂ ಕೂಡ ಸೇಫ್ ಆಗಿ ಇರಲಿ. ಮತ್ತೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಅಲ್ಲಾಹನ ಒಂದು ಲೆಕ್ಕ ಉಂಟಲ್ಲ, ದೇವರ ಲೆಕ್ಕ, ಅದು ಎಷ್ಟಿರುತ್ತೆ ಅಷ್ಟೇ ಇದಾಗ, ಅದನ್ನು ಯಾರಿಗೂ ತಿದ್ದಿ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ, ಯಾರಿಗೂ ಕೂಡ ಜಾಸ್ತಿ ಕಡಿಮೆ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ನಮಗೆ ಒಂದೇ ನಮ್ಮ ಕೈಯಲ್ಲಿರುವುದು ಪ್ರೇಯರ್, ನಮಗೆ ಖಾಲಿ ಅದೇ ಒಂದು, ಮತ್ತೆ ಎಂತ ಇಲ್ಲ. ನಾಳೆ ಇವಾಗ ನಾವು ಹೀಗೆ ಇದ್ದೇವೆ, ನಾಳೆ ನಾವು ಹೇಗೆ ಆಗ್ತೇವೆ ನಮಗೂ ಕೂಡ ಗೊತ್ತಿಲ್ಲ, ಅಲ್ಲಾಹನದಾಗಿರ್ತದೆ. ನಾವು ಒಂದೇ ಪ್ರೇ ಮಾಡಬೇಕು, ಅಲ್ಲಾಹನ ಒಂದು ಆಶೀರ್ವಾದದಿಂದ ನಮಗೆಲ್ಲ ಒಳ್ಳೇದಾದ್ರೆ ಸಾಕು ಅಂತೇಳಿ. ಎಲ್ಲರಿಗೂ ಒಳ್ಳೇದೇ ಆಗಲಿ, ಎಲ್ಲರ ಲೈಫಲ್ಲೂ ಹ್ಯಾಪಿಯಾಗಿ ಇರಲಿ, ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಗೈಸ್. ಹೇಗೆ ಸೆಲೆಬ್ರೇಷನ್ ಮಾಡಿದೆ ಅಂತ ನನಗೂ ಕೂಡ ನೆನಪಿಲ್ಲ, ನಾನು ವಿಡಿಯೋದಲ್ಲಿ ಹಾಕಿದ್ದೇನೆ ಇದೆ. ಬಟ್ ಇಯರ್ಸ್ ಮಾಶಾಲ್ಲ ನಾನು ಅವರಿಗೆ ಡ್ರೆಸ್ ಕೂಡ ತಗೊಂಡೆ, ಆಮೇಲೆ ಶೂ ತಗೊಂಡೆ ಗೈಸ್, ತುಂಬಾ ಖುಷಿ ಆಗ್ತಾ ಉಂಟು. ಆಮೇಲೆ ಇನ್ಶಾಲ್ಲ ನೆಕ್ಸ್ಟ್ ಇಯರ್ ಮತ್ತೆ ಕೂಡ ನನಗೆ ಅವರಿಗೆ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡದಿದ್ರು ಅವರ ಒಂದು ಇದರಿಂದ ನನಗೆ ಬೇರೆಯವರಿಗೆ ಹೆಲ್ಪ್ ಮಾಡಲಿಕ್ಕೆ ಆದರೂ ಬರ್ತ್ಡೇ ದಿವಸ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಹಾಗೆ ಗೈಸ್, ತುಂಬಾ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಮತ್ತು ನಾನು ಇದು ಕ್ಯಾಲಿಗ್ರಫಿ ವಿಷಯದಲ್ಲಿ ನಾನು ಹೇಳಿದ್ದೇನೆ, ಮತ್ತೆ ಕೂಡ ಹೇಳ್ತೇನೆ, ತುಂಬಾ ಪರ್ಫೆಕ್ಟಾಗಿ ಚೆನ್ನಾಗಿದೆ, ತುಂಬಾ ಇಷ್ಟವಾಯಿತು ನನಗೆ. ನಾನು ಅವಳಿಗೆ ಆರ್ಡರ್ ಕೊಟ್ಟು 15 ಡೇಸ್ ಆಗಿದೆ, ಅಲ್ಹಮ್ದುಲಿಲ್ಲ. Thank you so much ಚೆನ್ನಾಗಿ ಮಾಡಿಕೊಟ್ಟಿದ್ದಕ್ಕೆ. ಮತ್ತು ನನಗೆ ಇದು ನಾನು ಫಸ್ಟ್ ಟೈಮ್ ಒಬ್ಬರ ಹತ್ತಿರದಿಂದ ನಾನು ಒಂದು ಐಟಮ್ ಪರ್ಚೇಸ್ ಮಾಡಿದ್ದು. ಇಲ್ಲ ಅಂತ ಹೇಳಿದರೆ ನಾನು ಏನು ಕೂಡ ಆರ್ಡರ್ ಮಾಡಿ ಎಲ್ಲ ಮಾಡಿಸುವುದಿಲ್ಲ. ಬಟ್ ಇದು ಎಂತ ಹ್ಯಾಂಪರ್ ಆ ಥರದ್ದು ಏನು ಕೂಡ. ಬಟ್ ಕ್ಯಾಲಿಗ್ರಫಿ ನನಗೆ ತುಂಬಾ ಇಷ್ಟವಾಯಿತು ಅವಳದ್ದು ಒಂದು ಪೇಜ್ ನೋಡಿದಾಗ. ನನಗೆ ಜಸ್ಟ್ ನಾನು ಕ್ಯಾಲಿಗ್ರಫಿ ಇದು ಮಾಡಬೇಕು ಮಾಡಬೇಕು ಅಂತ ಹೇಳಿ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಹೇಳ್ತಿರುವಾಗ ನನಗೆ ಈ ಥರ ಒಂದು ಪೇಜ್ ನನಗೆ ಮೆನ್ಷನ್ ಮಾಡಿದರು. ಸೊ ನಾನು ಹಾಗಾಗಿ ನೋಡುವ ಅಂತೇಳಿ ಮಾಡಿಸಿದ್ದೆ. ಬಟ್ ನನಗೆ ತುಂಬಾ ಇಷ್ಟ ಆಯಿತು, ನೋಡಬೇಕು ಇನ್ಶಾಲ್ಲ ನೆಕ್ಸ್ಟ್ ಟೈಮ್ ಅದೇ ಥರದ್ದು ನನ್ನ ಆಂಟಿ ಮನೆಗೂ ಕೂಡ ನಾನು ಮಾಡಿಸ್ಬೇಕಂತ ಇದ್ದೇನೆ. ತುಂಬಾ ಇಷ್ಟ ಆಯ್ತು ನಮ್ಮ ಮನೆಯಲ್ಲಿ ಎಲ್ಲರಿಗೂ. ಹಾಗೆ ಗೈಸ್, ನಿಮಗೆ ಕೂಡ ಇಷ್ಟವಾದರೆ ನೀವು ಕೂಡ ಅವರ ಪೇಜ್ ಚೆಕ್ಔಟ್ ಮಾಡ್ಬೋದು. ನಾನು ಇನ್ಸ್ಟಾದಲ್ಲಿ ಅವ್ರದ್ದು ಮೆನ್ಷನ್ ಮಾಡ್ತೇನೆ, ರೀಲ್ಸ್ ಹಾಕಿ ನೀವು ಕೂಡ ಚೆಕ್ ಮಾಡಿ. ನಿಮಗೆ ಕೂಡ ಬೇಕಂತ ಹೇಳಿದರೆ ಅವರ ಪೇಜ್ಗೆ ಹೋಗಿ ಆರ್ಡರ್ ಮಾಡಿದರೆ ಇದು ತುಂಬಾ ಒಂದು ಕಸ್ಟಮರ್ಗೆ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ, ಕಸ್ಟಮರನ್ನು ಒಳ್ಳೆ ರೀತಿಯಲ್ಲಿ ಹೇಗೆ ಬೇಕು ಆ ಥರ ಅವ್ರು ಮಾಡಿಕೊಡ್ತಾರೆ. ಮತ್ತು ಎಲ್ಲ ವರ್ಕ್ಸ್ ಎಲ್ಲ ತುಂಬಾ ಕಂಪ್ಲೀಟಾಗಿ ಅವ್ರದ್ದು ನೀಟ್ ಇದೆ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು. ಮತ್ತು ಗೈಸ್, ನನ್ನ ಚಾನಲ್ ಕೂಡ ಆದಷ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಾಲೋ ಅಂದರೆ ಇನ್ಸ್ಟಾಗ್ರಾಮ್, ಓಕೆ. ಮತ್ತು ನನ್ನ ಯೂಟ್ಯೂಬ್ ನೋಡೋರೆಲ್ಲರೂ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ, ಇನ್ಸ್ಟಾಗ್ರಾಮ್ ನೋಡೋರೆಲ್ಲರೂ ಯೂಟ್ಯೂಬ್ ಚೆಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಇನ್ಶಾಲ್ಲ ಇನ್ನೂ ಏನು ವಿಷಯ ಅಂತ ಹೇಳಿದರೆ, ತುಂಬಾ ಮಳೆ ಇತ್ತು ಮಾಶಾಲ್ಲ. ಬಟ್ ಮಳೆ ಸ್ವಲ್ಪ ಕಡಿಮೆ ಆಗಲಿ, ಮಳೆ ಕಡಿಮೆ ಆಗಿ ಎಲ್ಲರಿಗೂ ಕೂಡ ಒಳ್ಳೆಯ ಒಂದು ಇದಾಗಲಿ, ಅಂದರೆ ಉಪದ್ರ ಎಲ್ಲ ಆಗ್ತಾ ಇರುವವರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳುದು. ಮಳೆಯಿಂದ ಉಪದ್ರ ಅಲ್ಲ, ನೀರಿಂದ ಎಲ್ಲ ಪ್ರಾಬ್ಲಮ್ ಆಗುತ್ತಲ್ಲ. ಸೊ ಮಳೆ ಬರ್ಬೇಕಂತ ಪ್ರೇ ಮಾಡ್ತೇವೆ, ಬಟ್ ನಾವು ನಮ್ಮ ಪ್ರೇಯರ್ ಜಾಸ್ತಿಯಾಗಿ ಜಾಸ್ತಿ ಮಳೆ ಬರ್ತಾ ಉಂಟು. ಆದರೆ ಯಾರಿಗೂ ಪ್ರಾಬ್ಲಮ್ ಆಗೋದು ಬೇಡ, ಮರ ಬೀಳುದು, ಮನೆ ಬೀಳುದು, ಆ ಥರದ್ದು ಯಾವ. ಮತ್ತೆ ಗೈಸ್, ಇನ್ಶಾಲ್ಲ ನಾಳೆ ಅವರ ಬರ್ತ್ಡೇಗೆ ಏನೆಲ್ಲ ಮಾಡ್ತೇನೆ ಎಲ್ಲವೂ ಕೂಡ ನಾನು ಬ್ಲಾಗಲ್ಲಿ ಹಾಕ್ತೇನೆ. ಇನ್ಶಾಲ್ಲ ನೀವು ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care all.